ಧರ್ಮರಾಯ ಸ್ವಾಮಿ ದೇಗುಲದಲ್ಲಿ ಚಿನ್ನದ ಸರ ಕಳ್ಳತನ ಆಯ್ತಾ? ಮುಜರಾಯಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಕದ್ದಂತ ಆರೋಪ ಈಗ ಕೇಳಿಬಂದಿದೆ. ಆಡಳಿತ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡಿದ್ದಾರೆ. Bangalore Karaga ನಡೆಯುವಂತಹ ದೇವಾಲಯದಲ್ಲಿ ಕಳ್ಳತನ ಆಗ್ಬಿಡ್ತಾ ಹಾಗಾದ್ರೆ? ಧರ್ಮರಾಯನ ದೇವಸ್ಥಾನ ಬಹಳ ಐತಿಹಾಸಿಕ ಪ್ರಸಿದ್ಧಿ ಮತ್ತು ಆ ಸಮುದಾಯ ಏನಿದೆ ಅಲ್ವಾ, ಕರಗ ಉತ್ಸವ ಮಾಡುತ್ತೆ, ಅವ್ರಿಗೆ ಬಹಳ ನಂಬಿಕೆ ಇರುವಂಥ ದೇವಸ್ಥಾನ. ಅದರಲ್ಲಿ ಕಳ್ಳತನ ಆಯ್ತಾ ಅನ್ನುವಂಥ ಒಂದು ಅನುಮಾನ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಈ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಕೆಲ ಒಡವೆಗಳನ್ನು ಮಾತ್ರ ತಂದು ಹುಂಡಿಲಿ ಹಾಕಿದ್ದಾರೆ ಅನ್ನುವಂಥ ಆರೋಪ ಸತೀಶ್ ಅವರದ್ದಾಗಿದೆ. ನೋಡಿ, ಮುಜರಾಯಿ ಇಲಾಖೆ ಏನಿದೆ ಒಡವೆಗಳನ್ನು ಕೊಂಡೊಯ್ಯುವಂತಿಲ್ಲ. ಒಂದು ವೇಳೆ ಹಾಗೆ ತೆಗೆದುಕೊಂಡು ಹೋಗಬೇಕಾದ್ರೆ ಅನುಮತಿ ತೆಗೆದುಕೊಳ್ಳೋದು ಕಡ್ಡಾಯ. ಆದರೆ ಆಯುಕ್ತರ ಅನುಮತಿ ಇಲ್ಲದೇನೆ ಒಡವೆಗಳ ಸರಬರಾಜು ಮಾಡಲಾಗಿದೆ ಅನ್ನುವಂಥ ಆರೋಪ ಮಾಡಿದ್ದಾರೆ. ಇ ಒ ನಾಗರಾಜ್ ಹೇಳೋದೇನು ಹಾಗಾದರೆ? ಅಂದರೆ ಇವ್ರ ಮೇಲೆ ಆರೋಪ ಬಂದಿರುವುದೀಗ ಆರೋಪ ತಳ್ಳಿ ಹಾಕಿದ್ದಾರೆ ಇ ಒ ನಾಗರಾಜ್. ಅದರ ಗುಣಮಟ್ಟ ಪರೀಕ್ಷೆಗೆ ಬ್ಯಾಂಕ್ ಸಿಬ್ಬಂದಿಗೆ ಕರೆ ಮಾಡಿದ್ವಿ, ಸಿಬ್ಬಂದಿ ಸಂಜೆ ಆಗಿದೆ, ಇವತ್ತು ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಚಿನ್ನದ ಸರವನ್ನ ನಾವೇ ತೆಗೆದುಕೊಂಡು ಹೋಗಿದ್ವಿ. ಸರವನ್ನ ದೇವಾಲಯದಲ್ಲೇ ಉಳಿಸಲು ಲಾಕರ್ ವ್ಯವಸ್ಥೆ ಇಲ್ಲ. ಇದು ಬಿ ದರ್ಜೆಯ ದೇವಾಲಯ, ಅರ್ಚಕರ ಸುಪರ್ದಿಗೆ ನೀಡಬಹುದು, ಆದರೆ ಹುಂಡಿ ಎಣಿಕೆ ವೇಳೆಗಾಗಲೇ ಪ್ರಧಾನ ಅರ್ಚಕರ ವಜಾಗಿತ್ತು ಅಂತ ಹೇಳಿದ್ದಾರೆ. ಮತ್ತು ಸಹಾಯ ಅರ್ಚಕರನ್ನು ಕೂಡ ಅಮಾನತ್ ಮಾಡಲಾಗಿತ್ತು ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ.
ಇ ಒ ಅವರು ನಮ್ಮ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಾಗಲಿ ಮುಜರಾಯಿ ದೇವಸ್ಥಾನ ಏನು ಸಂಬಂಧಪಟ್ಟಿದೆಯೋ ಮೂವತ್ತಾರು ಸಾವಿರ ದೇವಸ್ಥಾನದಲ್ಲೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಏನಂದರೆ ದೇವಸ್ಥಾನಕ್ಕೆ ಬಂದಿರೋ ದಾನಿಗಳು ಕೊಟ್ಟಿರ್ಬೋದು, ಉಂಡಿನಲ್ಲಿ ಹಾಕಿರ್ಬೋದು, ಅತ್ಲೆ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಒಡವೆನ ದೇವಸ್ಥಾನದಿಂದ ಅದು ಹತ್ತು ಗ್ರಾಮ್ ಆದರೂ ಹೊರಗಡೆ ತೊಗೊಂಡೋಗಂಗಿಲ್ಲ. ಈಗ ಏಕಾಏಕಿ ಇ ಒ ಅವರು ಇ ಒ ಅವರು ಮತ್ತು ಸ್ವಲ್ಪ ಅಧಿಕಾರಿಗಳು ಏನು ಮಾಡ್ತಾರಂದ್ರೆ ದೇವಸ್ಥಾನದಿಂದ ಒಂದು ಒಡವೆ ಉಂಡಿ ಎಣ್ಸೋ ಟೈಮಲ್ಲಿ, ಅಂದರೆ ನಮ್ಮ ಗಮನಕ್ಕೆ ಯಾರ ಗಮನ ನಮ್ಮ ಗಮನಕ್ಕಾಗಲಿ ಪೂಜಾರಿ ಅವ್ರ ಗಮನಕ್ಕೆ ತರಲ್ಲ. ದೇವಸ್ಥಾನದಿಂದ ಉಂಡಿ ಓಪನ್ ಮಾಡ್ತಾರೆ, ದುಡ್ಡು ಎಣಿಸ್ತಾರೆ, ಅದರಲ್ಲಿ ಐದು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಬರುತ್ತೆ. ಮತ್ತು ಅದರಲ್ಲಿ ಒಂದು ನೆಕ್ಲೆಸ್ ಸಿಕ್ಕುತ್ತೆ. ನೆಕ್ಲೆಸ್ನ ಇವರು ನಾವು ಇದಕ್ಕೂ ಮುಂಚೆ ಏನು ಮಾಡಿದ್ದೀರಿ, ಒಂದು ತಾಳಿ ಹಾಕಿದ್ರು ಅದು ದೇವಸ್ಥಾನದಲ್ಲೇ ಇಟ್ಟಿರ್ತೀರಿ, ಅಂದರೆ ಉಂಡಿನಲ್ಲಿ ಇಟ್ಬಿಟ್ಟು ಅದನ್ನು ನಾವು ಲೆಕ್ಕಾಚಾರ ಮಾಡಿ ಇಡ್ತೀರಿ. ದೇವಸ್ಥಾನದಿಂದ ಅಪ್ರೈಸರ್ನ ಈ ಚಿನ್ನ ಬೆಳ್ಳಿ ಯಾರು ಚೆಕ್ ಮಾಡ್ತಾರೋ ಅದು ಮುಜರಾಯಿ ಅವರೇ ಇದ್ದಾರೆ. ದೇವಸ್ಥಾನದಲ್ಲೇ ಬಂದು ಚೆಕ್ ಮಾಡೋದ್ರೆ ಅವತ್ತು ಇದು ಚಿನ್ನ ಅಂದ್ಬಿಟ್ಟು ಮುಜರಾಯಿ ಅವರೇ ಬಂದು ಚೆಕ್ ಮಾಡಿದ್ದಾರೆ. ಆದ್ರೂ ಇ ಒ ಅವರು ದೇವಸ್ಥಾನದಿಂದ ಒಡವೆನ ಜೋಬಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಇದು ಆ ಅಧಿಕಾರಿಗಳು ಯಾರು ಒಂದು ಏಳೆಂಟು ಜನ ಇರ್ತಾರೋ ಅದರಲ್ಲಿ ಒಬ್ರು ನನಗೆ ಮಾಹಿತಿ ಕೊಡ್ತಾರೆ, ಈ ತರ ದೇವಸ್ಥಾನದಿಂದ ಒಂದು ನೆಕ್ಲೆಸ್ನ ಇ ಒ ಅವರು ಜೋಬಲ್ಲಿ ಇಟ್ಕೊಂಡು ಹೋಗಿದ್ದಾರೆ, ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾನೇನ್ ಮಾಡ್ತೀನಿ, ತಕ್ಷಣ ಇಲ್ಲಿ ಬರ್ತೀನಿ ವಿಡಿಯೋ ಮಾಡ್ಕೊಂಡು. ನೀವು ವಿಡಿಯೋ ಮಾಡಂಗಿಲ್ಲ, ನೀವು ಇಲ್ಲಿ ಬರಂಗಿಲ್ಲ ಅಂತ ಹೇಳ್ತಾರೆ. ನೀವು ನೀವು ಯಾರು ನೀವು ಬರಲ್ಲ ಅನ್ನೋಕ್ಕೆ? ಸ್ಥಳೀಯರು ಇರಬೇಕು ಮತ್ತೆ ದೇವಸ್ಥಾನದವರು ಇರಬೇಕು. ನೀವು ಬರಲ್ಲ ಅನ್ನೋದಕ್ಕೆ ನೀವು ಯಾರು ಅಂತ ಕೇಳಿದಾಗ ನಾನು ಇ ಒ, ನೀವು ಬರಂಗಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ನಾನು ಒಟ್ಟು ಬಿಡ್ತೀನಿ. ನಾನು ಕಾನೂನು ರೀತಿಯಲ್ಲಿ ಆರ್ ಟಿ
ಸತೀಶ್ ಆರೋಪ ಮಾಡ್ತಿರೋದು ನಾಗರಾಜ್ ಅವ್ರ ಮೇಲೆ, ಇ ಒ ಅವರು, ಮುಜರಾಯಿ ಇಲಾಖೆಯವರು.
ಈಗ ಒಂದು ನಿಯಮ ಅಂತ ಇರುತ್ತೆ, ಏನೇ ಒಂದು ಈ ಗ್ರಾಮ್ ಬಂಗಾರ ಆಗಿರ್ಬೋದು ಅಥವಾ ಅಲ್ಲಿ ಹಣ ಆಗಿರ್ಬೋದು, ಬೇರೆ ಕಡೆಗೆ ಅದನ್ನ ಸರಬರಾಜು ಮಾಡಬೇಕು ಅಂತ ಅಂದ್ಕೊಂಡ್ರೆ, ಅಥವಾ ಬ್ಯಾಂಕ್ ಲಾಕರ್ನಲ್ಲಿ ಇಡಬೇಕು ಅಂತ ಅಂದ್ಕೊಂಡ್ರೆ, ಅಥವಾ ಅಲ್ಲಿ ಚಿನ್ನ ಏನೋ ಟೆಸ್ಟ್ ಮಾಡಿಸ್ಬೇಕು ಅದ್ರ ಗುಣಮಟ್ಟ ಅಂತ ಅಂದ್ಕೊಂಡ್ರೆ ಅನುಮತಿ ಬೇಕೇ ಬೇಕಾಗತ್ತೆ. ಧರ್ಮರಾಯ ಸ್ವಾಮಿ ದೇಗುಲದಲ್ಲೇ ಗೋಲ್ಮಾಲ್ ಕೇಸ್ಗೆ ಸಂಬಂಧಪಟ್ಟಂತೆ ರಾಯರಾಯ ದೇಗುಲದ ಇಒ ನಾಗರಾಜನನ್ನ ಅಮಾನತು ಮಾಡಲಾಗಿದೆ. ನಾಗರಾಜ್ ಮೇಲೆ ನೂರ ಇಪ್ಪತ್ತೆರಡು ಗ್ರಾಂ ಚಿನ್ನ ಕಳ್ಳತನದ ಆರೋಪ. ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಗಂಭೀರ ಆರೋಪ ಮಾಡಿದ್ರು. ಇಒ ಅಮಾನತು ಮಾಡುವಂತೆ ಸಚಿವ ರಾಮಲಿಂಗಾರೆಡ್ಡಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೂಚನೆ ಮೇರೆಗೆ ಮುಜರಾಯಿ ಇಲಾಖೆ ಆಯುಕ್ತರು ಈ ಆದೇಶವನ್ನು ಹೊರಡಿಸಿದ್ದಾರೆ. ನೋಡಿ, ಈಗ ಅವ್ರನ್ನ ಅಮಾನತು ಮಾಡಿದ್ದಾರೆ. ಯಾಕಂದ್ರೆ ಬಹಳ ಕ್ಲಿಯರ್ ಆಗಿ ಸತೀಶ್ ಅವ್ರು ಹೇಳ್ತಾ ಇರೋದು, ನಿಯಮಗಳ ಪ್ರಕಾರ ಅವರು ತೆಗೆದುಕೊಂಡು ಹೋಗಿದ್ರೆ ನಾವು ಇಲ್ಲಿ ಕೇಳ್ತಾನೆ ಇರಲಿಲ್ಲ, ಯಾರ ಗಮನಕ್ಕೆ ತಂದಿಲ್ಲ ಅವರು. ಆಯಿತು, ಆಯುಕ್ತರಿಗಾದರೂ ಪರ್ಮಿಷನ್ ತೆಗೆದುಕೊಳ್ಬೇಕಲ್ವಾ? ಏಕಾಏಕಿ ಜೇಬಲ್ಲಿ ಹಾಕೊಂಡು ಹೋಗ್ಬಿಟ್ರು. ಅಲ್ಲೇನೋ C C T V footage ಇತ್ತು, ಉಳಿದಂಥ ಸಿಬ್ಬಂದಿ ಇದ್ರು, ನೋಡಿದ್ರು, ಹೇಳಿದರು. ಇಲ್ಲದೇ ಇದ್ದಿದ್ರೆ ಅದು ವಾಪಸ್ ತಂದು ಕೊಡ್ತಾ ಇರಲಿಲ್ಲ. ಆದೇಶ ಪತ್ರವನ್ನು ಕೂಡ ನೋಡ್ತಾ ಇದ್ದೀವಿ, ಆಯುಕ್ತರು ಹೊರಡಿಸಿರೋದು. ಈಗ ಇಒ ನಾಗರಾಜು ಅವರನ್ನು ಅಮಾನತು ಮಾಡಲಾಗಿದೆ, ತಲೆದಂಡ ಆಗಿದೆ ಈಗ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಮುಜರಾಯಿ ಇಲಾಖೆಗೆ ಒಳಪಡುವಂಥ ಸಾಕಷ್ಟು ದೇವಾಲಯಗಳಿದ್ದಾವೆ, ಸಾವಿರಾರು ಕೋಟಿ ದೇಣಿಗೆ ಬರುತ್ತೆ ಮತ್ತು ಒಡವೆಗಳು ಕೂಡ ಹಾಗೆ ಬಂದಿರುತ್ತೆ. ಯಾರೋ ತಮ್ಮ ಹರಕೆ ತೀರಿಸ್ಕೊಳ್ಳೋಕೆ ಹಾಕಿರ್ತಾರೆ ಅಥವಾ ಉಡುಗೊರೆ ಅಂತ ಹಾಕಿರ್ತಾರೆ, ಅದರಲ್ಲಿ ಒಂದು ನೆಕ್ಲೆಸ್ ಬಂದಿರುತ್ತೆ, ಅದನ್ನ ಇವರು ತಮ್ಮ ಜೇಬಿಗೆ ಹಾಕೊಂಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಸತೀಶ್ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ಮುಜರಾಯಿ ಇಲಾಖೆಯ ಸಚಿವರು ರಾಮಲಿಂಗಾರೆಡ್ಡಿಯವರು ಸೂಚನೆಯನ್ನು ಕೊಟ್ಟರು, ಅವ್ರನ್ನ ಅಮಾನತು ಮಾಡಿ ಅಂಥೇಳಿ. ಈಗ ಸಸ್ಪೆಂಡ್ ಮಾಡಲಾಗಿ ಆದೇಶವನ್ನು ಹೊರಡಿಸಲಾಗಿದೆ. ಮಹತ್ವವಾದಂಥ ಒಂದು ನಿರ್ಧಾರವನ್ನು ಮುಜರಾಯಿ ಇಲಾಖೆಯ ಸಚಿವರು ತೆಗೆದುಕೊಂಡಿದ್ದಾರೆ. ಯಾಕಂದರೆ ಯಾವತ್ತೂ ಕೂಡ ಈ ರೀತಿ ಘಟನೆಗಳಾಗಿರಲಿಲ್ಲ. ಏನೇ ಒಂದು ಬದಲಾವಣೆಗಳಾಗಬೇಕು ಅಂತ ಹೇಳಿದರೆ ಅಲ್ಲಿ ಉಳಿದಂಥವ್ರಿಗೆ ಗಮನಕ್ಕೆ ತರಬೇಕಾಗುತ್ತೆ. ಮುಜರಾಯಿ ಇಲಾಖೆ ನಾನು ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಹೇಳಿದ್ರೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಈಗ ಇಒ ನಾಗರಾಜ್ನನ್ನ ಅಮಾನತು ಮಾಡಲಾಗಿದೆ. ಅಮಾನತಾಗಿದ್ದಾರೆ ಅಂದ್ರೆ ಮೇಲ್ನೋಟಕ್ಕೆ ಅವರು ಆ ನೆಕ್ಲೆಸ್ ಅನ್ನ ಕದ್ದೊಯ್ದಿದ್ದಾರೆ ಅನ್ನುವಂಥ ಆರೋಪ ಪ್ರಾಥಮಿಕವಾಗಿ ಸಾಬೀತಾದಂಗ ಹಾಗಾದ್ರೆ?
ಅದರಲ್ಲೂ ಕೂಡ ಧಾರ್ಮಿಕ ದತ್ತಿ ಇಲಾಖೆಗೆ ಇದು ಇರುಸು ಮುರುಸು ಉಂಟು ಮಾಡುವಂತಹ ಪ್ರಕರಣ ಅಂತಾನೆ ಹೇಳ್ಬೋದು. ಕಳೆದ ಅಕ್ಟೋಬರ್ ಆರರಂದು ಈ ಒಂದು ಘಟನೆ ನಡೆದಿರುತ್ತೆ. ಅಂತಂದ್ರೆ ಹಿಂದೆ ಎರಡ್ ಸಾವಿರದ ಇಪ್ಪತ್ತೈದರ ಕರಗ ಉತ್ಸವ ಏನಾಯ್ತು, ಆ ಸಂದರ್ಭದಲ್ಲಿ ಯಾರು ಭಕ್ತಾದಿಗಳು ಹರಕೆಯನ್ನ ತೀರ್ಸಿರ್ತಾರೆ, ನೂರ ಇಪ್ಪತ್ತೆರಡು ಗ್ರಾಂ ಚಿನ್ನದ ಸರವನ್ನ ಆ ದೇವಿಗೆ ಅರ್ಪಣೆಯನ್ನ ಮಾಡಿರ್ತಾರೆ. ಅದನ್ನ ಒಂದು ಹುಂಡಿಗೆ ಬಂದಂತಹ ಒಂದು ಎಣಿಕೆ ಕಾರ್ಯವನ್ನು ಕೂಡ ಅಕ್ಟೋಬರ್ ಆರರಂದು ಸಮಕ್ಷಮ ಅಂತಂದ್ರೆ ಅಲ್ಲಿ ಕರ ಈ ಒಂದು ಇ ಒ ನಾಗರಾಜ್ ಹಾಗೇನೆ ಆಡಳಿತ ಮಂಡಳಿಯ ಸದಸ್ಯರುಗಳು ಹಾಗೇನೆ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಅರ್ಚಕರು, ಪ್ರಧಾನ ಅರ್ಚಕರು ಇರ್ತಾರೆ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಸರ್ಕಾರದ ಅಥವಾ ಅದರ ಇಲಾಖೆಯ ಪ್ರತಿನಿಧಿಗಳ ನೇತೃತ್ವದಲ್ಲಿ ಒಂದು ಹುಂಡಿ ಓಪನ್ ಮಾಡುವಂಥದ್ದು, ಎಣಿಕೆ ಕಾರ್ಯ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ಇವ ನಾಗರಾಜ್ ಅವರು ಈ ಸರವನ್ನ ಅಂದ್ರೆ ನೂರ ಇಪ್ಪತ್ತೆರಡು ಗ್ರಾಮ್ ಇದ್ದಂತಹ ಚಿನ್ನದ ಸರವನ್ನ ತೆಗೆದುಕೊಂಡು ಹೋಗಿದ್ರು ಅನ್ನುವಂಥ ಆರೋಪ ಇತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ಕೆಲವು ದಿನಗಳ ನಂತರ ಅಂದ್ರೆ ಮೂರು ದಿನಗಳ ಬಳಿಕ ಅರವತ್ತು ಗ್ರಾಮ್ ಚಿನ್ನದ ಸೇಮ್ ಟು ಸೇಮ್ ಅದೇ ಸರವನ್ನ ಅಂತಂದ್ರೆ ಅದನ್ನ ಆ ಒಂದು ಸರವನ್ನ ಕರಗಿಸ್ ಕರಗಿಸಿರುವಂತಹ ಸರವನ್ನ ಅವರು ನೇರವಾಗಿ ತಂದು ಹುಂಡಿಗೆ ಹಾಕಿದ್ರು ಅನ್ನುವಂಥ ಆರೋಪವನ್ನ ಹಿಂದಿನ ನಿಕಟಪೂರ್ವ ಅಧ್ಯಕ್ಷ ಕೆ ಸತೀಶ್ ಅಂದ್ರೆ ಧರ್ಮರಾಯ ಸ್ವಾಮಿ ಟೆಂಪಲ್ನ ಆಡಳಿತ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಅವರ ಒಂದು ಆರೋಪವನ್ನು ಮಾಡ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾರೆ, ವಿಡಿಯೋವನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಹಾಗೇನೆ ಅಧಿಕಾರಿಗಳ ಜೊತೆ ಅಂದ್ರೆ ಮುಜ ಏನು ಧಾರ್ಮಿಕ ಮತ್ತು ದತ್ತಿ ಇಲಾಖೆಯ ಸಹ ಅಧಿಕಾರಿಗಳ ಜೊತೆ ಮಾತುಕತೆ ನಡೆಯುವಂತ ಸಂದರ್ಭದಲ್ಲಿ ನೂರ ಇಪ್ಪತ್ತೆರಡು ಗ್ರಾಂ ಚಿನ್ನದ ಸರವನ್ನ ಇ ಒ ನಾಗರಾಜ್ ಅವರು ಅಂತಂದ್ರೆ ತೆಗೆದುಕೊಂಡು ಹೋಗಿದ್ರು ಅನ್ನುವಂಥದ್ದನ್ನ ಮೇಲ್ನೋಟಕ್ಕೆ ಸಾಬೀತುಪಡಿಸುವಂತ ಪ್ರಕ್ರಿಯೆಯಲ್ಲಿ ಸತೀಶ್ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ ಮಾಧ್ಯಮಗಳಲ್ಲಿ ಈ ಒಂದು ಏನು ಪ್ರಕರಣ ಬೆಳಕಿಗೆ ಬರ್ತು, ಪ್ರಸಾರ ಆಯಿತು, ಚರ್ಚೆಗಳಿಗೆ ಕಾರಣ ಆಯಿತು. ಆ ಸಂದರ್ಭದಲ್ಲಿ ಪ್ರಾಥಮಿಕವಾಗಿ ಸ ಏನು ಮುಜರಾಯಿ ಇಲಾಖೆ ಸಚಿವರಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಧಾರ್ಮಿಕ ದತ್ತ ಇಲಾಖೆಯ ಆಯುಕ್ತರಂತ ಶರತ್ ಅವರಿಗೆ ಒಂದು ಸೂಚನೆ ಕೊಡ್ತಾರೆ, ನಿರ್ದೇಶನವನ್ನು ಕೊಡ್ತಾರೆ, ಪ್ರಕರಣವನ್ನ ಗಂಭೀರವಾಗಿ ಪಡೆದುಕೊಳ್ಳಿ, ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಇನ್ವೆಸ್ಟಿಗೇಷನ್ ಮಾಡಿ ಅನ್ನುವಂತಹ ಮಾಹಿತಿಯನ್ನು ನೀಡ್ತಾರೆ. ಆ ಹಿನ್ನೆಲೆಯಲ್ಲಿ ಪ್ರಾಥಮಿಕವಾಗಿ ಈ ಒಂದು ನಾಗರಾಜ್ ಅವರನ್ನ ವಿಚಾರಣೆ ಒಳಪಡಿಸಿದಾಗ ಎಲ್ಲೋ ಒಂದು ರೀತಿಯಲ್ಲಿ ಅನುಮಾನಾಸ್ಪದವಾಗಿ ಇರುವಂತದ್ದು, ಎಲ್ಲೋ ಒಂದು ರೀತಿಯಲ್ಲಿ ಇದು ಈ ಒಂದು ಚಿನ್ನದ ಸರವನ್ನ ಕರಗಿಸಿ ದೇವಸ್ಥಾನಕ್ಕೆ ವಾಪಸ್ ಕೊಟ್ಟಿರೋ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತದೆ. ಆ ಹಿನ್ನೆಲೆಯಲ್ಲಿ ತಕ್ಷಣವೇ ಮಾಧ್ಯಮಗಳಲ್ಲಿ ವರದಿ ಆಧರಿಸಿ ತಕ್ಷಣವೇ ಅವರನ್ನ ಅಮಾನತಿನಲ್ಲಿ ಇಡುವಂಥದ್ದು, ಈಗಾಗಲೇ ತನಿಖೆ ಕೂಡ ಆರಂಭವಾಗಿರುವಂಥದ್ದು. ಸಹಜವಾಗಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆಂದ್ರೆ ಕೇವಲ ಇ ಒ ನಾಗರಾಜ್ ಬರಲ್ಲ, ಎ ಡಿ ಸಿ ಅವರು ಬರ್ತಾರೆ, ತಹಶೀಲ್ದಾರ್ ಬರ್ತಾರೆ, ಅದಾದ್ಮೇಲೆ ಏನು ಆಯುಕ್ತರು ಬರ್ತಾರೆ. ಹಾಗಾಗಿ ಸತೀಶ್ ಅವರು ಈಗಾಗಲೇ ಆರೋಪ ಮಾಡುವಂತಹ ಸತೀಶ್ ಅವರು ಏನಿದ್ದಾರೆ, ನಾಲ್ಕು ಜನ ಅಧಿಕಾರಿಗಳ ಮೇಲೆ ನಮಗೆ ಅನುಮಾನ ಇದೆ, ಇದು ನಾಲ್ಕು ಜನ ಧಾರ್ಮಿಕ ದತ್ತಿ ಇಲಾಖೆಯ ನಾಲ್ಕು ಅಧಿಕಾರಿಗಳು ನೇರವಾಗಿ ಈ ಒಂದು ಪ್ರಕರಣದಲ್ಲಿ ಶಾಮೀಲಾಗಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಗುರುತರ ಆರೋಪವನ್ನು ಮಾಡಿದ್ರು. ಅಲ್ಲದೇನೆ ಈಗಾಗಲೇ ಪ್ರತಿ ವರ್ಷವೂ ಕೂಡ ಕರಗ ಉತ್ಸವಕ್ಕೆ ಒಂದೂವರೆ ಕೋಟಿ ಅನುದಾನವನ್ನು ಸರ್ಕಾರ ನೀಡುತ್ತೆ, ಸ್ಥಳೀಯ ಆಡಳಿತ ಅಂದ್ರೆ ಜಿ ಬಿ ಎ ನೀಡುತ್ತೆ. ಆ ಒಂದು ಅನುದಾನದಲ್ಲೂ ಕೂಡ ಒಂದು ರೀತಿಯಲ್ಲಿ ಮುಜರಾಯಿ ಇಲಾಖೆ ಕಮಿಷನ್ ಅನ್ನ ತೆಗೆದುಕೊಳ್ತಾ ಇತ್ತು. ಈಗಾಗಲೇ ಇತ್ತೀಚೆಗೆ ನಲವತ್ತು ಲಕ್ಷ ಹಣವನ್ನ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಹತ್ತು ಲಕ್ಷಕ್ಕೆ ಎರಡು ಲಕ್ಷ ಕಮಿಷನ್ ಕೊಡಬೇಕು ಅನ್ನುವಂತಹ ಒಂದು ಡಿಮ್ಯಾಂಡ್ ಅನ್ನ ಏನು ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳು ಮಾಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನ ಸತೀಶ್ ಅವರು ಮಾಡಿರುವಂತಹ. ಹಾಗಾಗಿ ಹಲವು ನಿಟ್ಟಿನಲ್ಲಿ ಈ ಒಂದು ಮುಜರಾಯಿ ಇಲಾಖೆ ಅಧಿಕಾರಿಗಳ ಮೇಲೆ, ಧಾರ್ಮಿಕ ದತ್ತಿ ಇಲಾಖೆಯ ಈ ನಾಲ್ವರು ಅಧಿಕಾರಿಗಳ ಮೇಲೆ ಗಂಭೀರವಾದಂತಹ ಆರೋಪ ಬಂದಂತ ಹಿನ್ನೆಲೆಯಲ್ಲಿ ಪ್ರಾಥಮಿಕವಾಗಿ ನಾಗರಾಜ್ ಅವರನ್ನ ಈಗಾಗಲೇ ಸಸ್ಪೆಂಡ್ ಮಾಡಿರುವಂತದ್ದು, ತನಿಖೆ ಈಗ ಮುಂದುವರೆದಿರುವಂತದ್ದು.
Okay,
ಪ್ರಭು.
Thank you Ganesh ಮಾಹಿತಿಗಾಗಿ. ಈಗ ನಾಗರಾಜ್ನವ್ರನ್ನ ಅಮಾನತು ಮಾಡಲಾಗಿದೆ. ಯಾಕಂದರೆ ಅಲ್ಲಿ ಯಾರೋ ಭಕ್ತರು ಕಾಣಿಕೆ ಕೊಟ್ಟಿರ್ತಾರೆ ರೀ, ಅಲ್ಲಿ ಆಡಳಿತ ಮಂಡಳಿ ಇರ್ತಾರೆ, ಸ್ಥಳೀಯರಿರ್ತಾರೆ, ಇನ್ನುಳಿದಂಥ ಅಧಿಕಾರಿಗಳಿರ್ತಾರೆ, ಅಥವಾ ಅವ್ರ ಇಲಾಖೆ ಆಯುಕ್ತರು ಇರ್ತಾರೆ. ಅವ್ರಿಗೆ ಪರ್ಮಿಷನ್ ಕೊಡ್ತಾ ಕೊಡಬೇಕು, ನೀವು ಪರ್ಮಿಷನ್ ತೆಗೆದುಕೊಳ್ಬೇಕು. ನಿಮ್ಗೆ ಇಷ್ಟ ಬಂದಂಗೆ ಹೋಗಿ ನಕ್ಲೆಸ್ ತೆಗೆದುಕೊಂಡು ಹೋದರೆ, ಮನೆಗೆ ತೆಗೆದುಕೊಂಡು ಹೋದರೆ ಅದನ್ನೇನೋ ಕರಗಿಸಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದು ಮೇಲ್ನೋಟಕ್ಕೆ ಸಾಬೀತಾದಂಗೆ ಕಾಣಿಸ್ತಾ ಇದೆ. ಅರವತ್ತು ಗ್ರಾಮದು ಅಲ್ಲಿ ತೂಕ ಹಾಕಿದಾಗ ವ್ಯತ್ಯಾಸ ಕಂಡು ಬಂದಿದೆ ಅಂತ ಸತೀಶ್ ಅವರು ಆರೋಪ ಮಾಡಿರೋದಿದು. ಹಾಗಾಗಿನೇ ಈಗ ಅಲ್ಲಿ ನಾವು ಈ ಹುಂಡಿ ಎಣಿಕೆ ಕಾರ್ಯವನ್ನು ನೋಡ್ತಾ ಇರ್ತೀವಿ, ಕೋಟಿ ಕೋಟಿ ಹುಂಡಿ ಎಣಿಕೆ ಕಾರ್ಯವನ್ನು ನೋಡ್ತಾ ಇರ್ತೀವಿ ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನದ್ದು. ಒಂದು ರೂಪಾಯಿನೂ ಕೂಡ ಮಿಸ್ ಆಗಲ್ರಿ. ಎಲ್ಲ C C T V, police ಸರ್ಪಗಾವಲಿರುತ್ತೆ, ಕ್ಯಾಮ್ರಾಗಳಿರುತ್ತೆ, ಎಲ್ಲ ಚೆಕ್ ಮಾಡ್ತಾರೆ. ಒಂದು ಕಡ್ಡಿ ಕೂಡ ಹೊರಗಡೆ ಹೋಗಿ ಬಿಡೋದಿಲ್ಲ. ಆದರೆ ಇಲ್ಲಿ ಹೆಂಗೆ ಬಿಟ್ಟರು ಅನ್ನೋದು ಅನುಮಾನ.